ನಾನು ನಿಂಗೆ ನೆಲೆಯಾಗಿ ಇಳಿದು ಉಳಿಸ್ಕೊಟ್ಟಿದೀನಿ, ನನ್ನ ಇದಕ್ ಬನ್ನಿ ಅಂತ ನನಗೆ ಕನ್ಸಲ್ಲಿ ಅಂದಂಗಾಯ್ತು.
ಹಾ ಹಾ ಓಹೋ,
ಅದೇ ರೀತಿ ನಾನು ಬರ್ತಾ ಇದ್ದೀನಿ.
ಹಾ
ನನಗಂತೂ ಒಳ್ಳೇದಾಗಿದೆ ಅಮ್ಮ.
ಹಾ ಹಾ ಹಾ
ಇನ್ನು ಜನ ಜಾಸ್ತಿ ಜಾಸ್ತಿ ಬರ್ತಾ ಇದ್ದಂಗೆ ಅಮ್ಮನ ಹತ್ರ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ.
ಹಾ
ಆಗಿದೆ. ಯಾರೋ ಕಾಸು ಕೊಡ್ಬೇಕಾಯ್ತು, ಅವರೇ ವಾಪಸ್ಸು ನಾಲ್ಕನೇ ವಾರ ಬಂದು ಚೆಕ್ ಕೊಟ್ಬಿಟ್ಟೆ ಹೋದ್ರು.
ಹಾ ಹಾ ಹೌದಾ? ಅಂದ್ರೆ ನೀವು ಅನ್ಕೊಂಡಿದ್ದು ಈಡೇರಿದೆ.
ಹೌದು ಮೇಡಮ್, ಅದು ನಾಲ್ಕನೇ ವಾರ ಐದನೇ ವಾರ ಮೇಡಮ್. ಎಲ್ಲರೂ ದೇವ್ರು ನಂಬಲ್ಲ, ಅದ್ ನಂಬಲ್ಲ ಅಂತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಏನೋ ಟಿವಿಲಿ ನೋಡ್ಬಿಡ್ತೀವಿ, ಇದ್ ನೋಡ್ಬಿಡ್ತೀವಿ, ಆಗಲ್ಲ ಪಾಗಲ್ಲ ಅಂತ.
ಹಾ ಹಾ
ಅದೆಲ್ಲ ಸುಳ್ಳು. ಒಂದ್ಸತಿ ಬಂದು ಇಲ್ಲಿ ಹೋದ್ರೇನೆ ಗೊತ್ತಾಗೋದು.
ಅಮ್ಮನ್ ನಮ್ಗೆ ದೇವ್ರ ಕಣ್ಣೆತ್ ನೋಡಿದ್ದಾಳೆ.
ಹಾ
ಮಕ್ಳಿಗಾಗಿ ನಾವು ಬೇಡ್ಕೊಂಡ್ರೆ ಅಮ್ಮನ್ ಸಂತೋಷ ಆಗಿ ನಮ್ಗೆ ಬೇಡಿಕೆ ನೀರೈಸಿದ್ದಾಳೆ, ನಮ್ಗೆ ಸಂತೋಷ.
ಸಂತೋಷ. ಹಾ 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 ಹಾ
ದಯವಿಟ್ಟು ನಿಮ್ಗೆ ಹೇಳೋದು ಸ್ವಲ್ಪ ತಲೆಗೆ ಹಾಕೊಬೇಕು ನೀವು. ಯಾವುದೇ ಕಾರಣಕ್ಕೂ ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕು, ಬೇರೆ ಪ್ರದಕ್ಷಿಣೆ ಮಾಡಬೇಕು. ಏನಕ್ಕೆ ಜೋಡಿ ಹಾಲದ ಮರಕ್ಕೆ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕಂದ್ರೆ, ಎರಡು ಹಾಲದ ಮರದ ಮರದ ಮಧ್ಯದಲ್ಲಿ ನವದುರ್ಗೆಯರ ಪ್ರತಿಷ್ಠಾಪನೆ ಐತೆ. ಆ ನವದೇವತೆಯರ ಹಾಗೂ ಮುನೀಶ್ವರ ಕಾಟೇರಮ್ಮ ದೇವಿಯ ಅನುಗ್ರಹ ನಿಮ್ಗೆ ಸಿಗುತ್ತೆ. ನಿಮ್ಮ ಕರ್ಮ ಫಲ ಅಲ್ಲಿ ಪರಿಹಾರ ಸಿಗುತ್ತೆ, ಕರ್ಮ ಕರ್ಮಕ್ಕೆ ಫಲ ಸಿಗುತ್ತೆ.
ಸ್ನೇಹಿತರೆ, ತಮ್ಮೆಲ್ಲರಿಗೂ ನೇತ್ರಾ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೊಸಕೋಟೆಯಿಂದ ಎಂಟು ಕಿಲೋಮೀಟರ್ ಅಂತರದಲ್ಲಿರುವಂತಹ ಕಂಬಳಿಪುರ ಶ್ರೀ ಕಾಟೇರಮ್ಮ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿದಾವೆ, ಶಕ್ತಿಪೀಠಗಳು ಇದಾವೆ. ಆದ್ರೆ ಕೆಲವೊಂದು ಕ್ಷೇತ್ರಕ್ಕೆ ಮಾತ್ರ ಜನರನ್ನ ಆಕರ್ಷಿಸುವಂತಹ ಹೆಚ್ಚು ಶಕ್ತಿ ಇರುತ್ತೆ. ಅದರಲ್ಲಿ ಕಂಬಳಿಪುರ ಕಾಟೇರಮ್ಮ ಶಕ್ತಿಪೀಠವೂ ಒಂದು. ಇವತ್ತು ನಾವು ಹುಣ್ಣಿಮೆ ದಿವಸ ಈ ಕ್ಷೇತ್ರಕ್ಕೆ ಬಂದಿದ್ದೀವಿ. ಬಹಳಷ್ಟು ಜನ ಸೇರಿದ್ದಾರೆ ಇಲ್ಲಿ, ಜಾತ್ರೆಗೆ ಸೇರೋ ಹಾಗೆ ಜನ ಸೇರಿದ್ದಾರೆ. ನೋಡ್ತಾ ಇದ್ರೆ ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಯಾಕೆ ಇಷ್ಟು ಜನ ಬರ್ತಾರೆ, ಇಲ್ಲಿ ಏನು ಅಂತ ವಿಶೇಷತೆ ಏನಿದೆ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ನೇತ್ರಾ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ, ಪ್ರೋತ್ಸಾಹ ನನಗೆ ತುಂಬಾನೇ ಮುಖ್ಯ. ಈ ಕ್ಷೇತ್ರದ ವಿಶೇಷತೆ ಮತ್ತೆ ಆ ಹಿನ್ನೆಲೆನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ.
ಈ ಕ್ಷೇತ್ರಕ್ಕೆ ಪ್ರವೇಶವಾಗ್ತಾ ಇದ್ದಂತೆ ನಮಗೆ ಮೊದಲು ಸಿಗೋದೆ ಮುನ್ನೂರೈವತ್ತು ವರ್ಷ ಹಳೆಯದಾದಂತಹ ಜೋಡಿ ಆಲದ ಮರ. ಇದೇ ಈ ಕ್ಷೇತ್ರದ ವಿಶೇಷತೆ. ಒಂಬತ್ತು ವಾರಗಳ ಕಾಲ ತೆಂಗಿನಕಾಯಿಯನ್ನು ಶ್ರದ್ಧಾಭಕ್ತಿಯಿಂದ, ನಂಬಿಕೆಯಿಂದ ಯಾರು ಪೂರ್ಣ ಫಲವನ್ನು ಅರ್ಪಿಸ್ತಾರೋ ಅವರಿಗೆ ಎಂತಹ ಕಷ್ಟಗಳೇ ಇದ್ರೂ ಸಹ ಒಂಬತ್ತು ವಾರದ ಒಳಗಡೆ ಪರಿಹಾರ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಮಾನವ ಜನ್ಮದಲ್ಲಿ ಬರುವಂತಹ ಪ್ರತಿಯೊಂದು ಸಮಸ್ಯೆಗೂ ಸಹ ಇಲ್ಲಿ ಪರಿಹಾರ ಸಿಗುತ್ತೆ. ಸಾಲಬಾಧೆ, ಆರ್ಥಿಕ ನಷ್ಟ, ಸಂತಾನ ಭಾಗ್ಯ, ಆರೋಗ್ಯ ಸಮಸ್ಯೆ, ಕೋರ್ಟು, ಜಮೀನು, ಕುಟುಂಬ ಸಮಸ್ಯೆಗಳು, ವ್ಯಾಪಾರದಲ್ಲಿ ನಷ್ಟ, ಭೂತ, ಪ್ರೇತ, ಮಾಟ, ಮಂತ್ರ, ಶತ್ರುಕಾಟ, ಹೀಗೆ ಪ್ರತಿಯೊಂದು ಸಮಸ್ಯೆಗೂ ಸಹ ಇಲ್ಲಿ ಪರಿಹಾರ ಸಿಗುತ್ತೆ. ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಸಾಗರನೇ ಹರಿದು ಬರ್ತಾ ಇದೆ. ಪ್ರತಿದಿನ ಇಲ್ಲಿ ಸಾವಿರಾರು ಭಕ್ತಾದಿಗಳನ್ನು ನಾವು ನೋಡಬಹುದು. ನಾವು ಇಲ್ಲಿ ಹುಣ್ಣಿಮೆ ದಿನ ಬೆಳಗಿನ ಜಾವ ಆರು ಮೂವತ್ತಕ್ಕೆ ಇಲ್ಲಿಗೆ ಬಂದ್ವಿ. ನೋಡಿ, ಆರು ಮೂವತ್ತಕ್ಕೆ ಎಷ್ಟು ಜನ ನೆರೆದಿದ್ದಾರೆ ಅಂತ.
ನನಗಂತೂ ನೋಡಿ ಆಶ್ಚರ್ಯನೇ ಆಯಿತು. ಹಾಗೆ ಇಲ್ಲಿಗೆ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರದಿಂದಲೂ ಸಹ ರಾತ್ರಿ ಇಡೀ ಪ್ರಯಾಣ ಮಾಡಿ ಬೆಳಗಿನ ಜಾವ ಇಲ್ಲಿಗೆ ಬಂದು ತೆಂಗಿನಕಾಯಿಯನ್ನು ಕಟ್ತಾರೆ. ಮೊದಲಿಗೆ ಹರಕೆಯನ್ನು ಅಂದರೆ ತೆಂಗಿನಕಾಯಿಯನ್ನು ಹೇಗೆ ಕಟ್ಟಬೇಕು ಅಂತ ತಿಳಿಸ್ಕೊಡ್ತೀನಿ. ಕೌಂಟ್ರ್ನಲ್ಲಿ ನೂರ ಐವತ್ತು ರೂಪಾಯಿ ಕೊಟ್ಟು ತೆಂಗಿನಕಾಯಿನ ತಗೋಬೇಕು. ಮತ್ತೊಂದು ಕೌಂಟ್ರಲ್ಲಿ ಯಾವ ಸಮಸ್ಯೆಗೆ ಯಾವ ಮಂತ್ರವನ್ನು ಪಠಿಸಬೇಕು, ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಅನ್ನೋ ಒಂದು ಚೀಟಿಯನ್ನು ಕೊಡ್ತಾರೆ. ಅದರ ಪ್ರಕಾರ ಪ್ರದಕ್ಷಿಣೆಗಳನ್ನು ಹಾಕಬೇಕಾಗತ್ತೆ. ಇಲ್ಲಿ ಪ್ರತಿ ವಾರ ಬಂದು ಕಾಯನ್ನು ಕಟ್ಟೋದ್ರಿಂದ ಬಹಳಷ್ಟು ಜನಕ್ಕೆ ಒಂದೇ ವಾರದಲ್ಲಿ ಪರಿಹಾರ ಸಿಕ್ಕಿದೆ. ಮೊದಲನೇ ವಾರದಲ್ಲೇ ಪ್ರದಕ್ಷಿಣೆ ಮಾಡ್ತಾ ಇರುವಾಗಲೇ ಫಲ ಸಿಕ್ಕಿರುವಂತಹ ಉದಾಹರಣೆಗಳು ಸಹ ಸಾಕಷ್ಟಿದೆ. ಈ ಎರಡು ಜೋಡಿ ಆಲದ ಮರದಲ್ಲಿ ಕಾಟೇರಮ್ಮ ಮತ್ತು ಮುನೇಶ್ವರ ಸ್ವಾಮಿ ನೆಲೆಸಿದ್ದಾರೆ. ಮುನೇಶ್ವರ ಸ್ವಾಮಿ ಈ ಕ್ಷೇತ್ರದ ಕ್ಷೇತ್ರಾಧಿಪತಿ ಹಾಗೂ ಸಪ್ತಮಾತೆಯರ ಅಣ್ಣ. ಹಾಗೆ ನವದುರ್ಗೆಯರನ್ನು ಸಹ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಒಂಬತ್ತು ಪೂರ್ಣಫಲ ಯಾಕೆ ಕಟ್ಟಬೇಕು ಅಂತಂದರೆ, ಒಂಬತ್ತು ದುರ್ಗೆಯರಿಗೆ ಒಂದೊಂದು ವಾರ ಒಂದೊಂದು ದೇವಿಗೆ ನಿಮ್ಮ ಸಂಕಲ್ಪವನ್ನು ಮಾಡಿ ತೆಂಗಿನಕಾಯಿಯನ್ನು ಕಟ್ಟಬೇಕು. ಯಾವುದೇ ಕಾರಣಕ್ಕೂ ಮನೆಯಿಂದ ತಂದಂತಹ ಕಾಯಿಯನ್ನು ಕಟ್ಟಬಾರ್ದು ಅಂತ ಹೇಳಲಾಗತ್ತೆ. ಅಲ್ಲಿ ಬೋರ್ಡನ್ನೇ ಹಾಕಿದ್ದಾರೆ. ಈ ಕ್ಷೇತ್ರದಲ್ಲಿ ಕೊಡುವಂತಹ ಕಾಯಿಯನ್ನೇ ಕಟ್ಟಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಹದಿನಾಲ್ಕು ನದಿಗಳ ನೀರು ಯಜ್ಞ ಯಾಗಾದಿಗಳನ್ನು ಪೂಜೆಯನ್ನು ಮಾಡಿ ಇಟ್ಟುಕೊಂಡಂತಹ ಕಾಯಿಯನ್ನು ಭಕ್ತಾದಿಗಳಿಗೆ ಇಲ್ಲಿ ಕೊಡಲಾಗತ್ತೆ. ಯಾರೇ ಆಗಲಿ ಭಕ್ತಿಯಿಂದ ಕೊಟ್ಟಂತಹ ಮಂತ್ರಗಳನ್ನು ಪಠಿಸುತ್ತಾ ಪ್ರದಕ್ಷಿಣೆಯನ್ನು ಹಾಕಿದ್ರೆ ನೂರಕ್ಕೆ ನೂರು ಭಾಗ ಫಲ ಸಿಗುತ್ತೆ ಅನ್ನೋದು ಭಕ್ತಾದಿಗಳ ನಂಬಿಕೆ. ಭಕ್ತಾದಿಗಳು ಕಾಯಿಯನ್ನು ಹಿಡಿದು ರಭಸವಾಗಿ ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಹಾಕೋದು, ಕೆಂಪು ವಸ್ತ್ರದ ಕಾಯಿಗಳನ್ನು ಕಟ್ಟೋದು ನನಗಂತೂ ತುಂಬಾ ವಿಶೇಷವಾಗಿ ಕಾಣಿಸ್ತು ಈ ಕ್ಷೇತ್ರದಲ್ಲಿ. ಇಷ್ಟೊಂದು ಜನ, ಲೆಕ್ಕವಿಲ್ಲದಷ್ಟು ತೆಂಗಿನಕಾಯಿಗಳು, ಇಷ್ಟು ಭಕ್ತಿಯಿಂದ ಇಲ್ಲಿ ಪೂಜೆಯನ್ನು ಸಲ್ಲಿಸೋದು, ಈ ರೀತಿಯಾದಂತಹ ವಾತಾವರಣನ ನಾನು ಮೊದಲನೇ ಬಾರಿ ಇಲ್ಲಿ ನೋಡ್ತಾ ಇದ್ದೀನಿ. ಇಲ್ಲಿ ಬಂದಂತಹ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಹ ಇದೇ ಅನುಭವವನ್ನು ಕೊಡುತ್ತೆ.
ಸ್ನೇಹಿತರೆ, ಇವತ್ತು ಈ ಕ್ಷೇತ್ರದ ಸಂಸ್ಥಾಪಕರಾದಂತಹ ಗುರುಗಳಾದಂತಹ ಶ್ರೀ ಆ, ರಾಮು ಅವರು ನಮ್ಮ ಜೊತೆ ಇದ್ದಾರೆ. ಈ ದೇವಸ್ಥಾನದ ಹಿನ್ನೆಲೆ ಏನು, ವಿಶೇಷತೆ ಏನು ಅನ್ನೋದನ್ನ ಇವರಿಂದನೇ ತಿಳ್ಕೊಳ್ಳೋಣ ಬನ್ನಿ. ಆ, ನಮಸ್ತೆ ಗುರುಗಳೇ.
ನಮಸ್ಕಾರ ತಾಯಿ.
ಆ, ಗುರುಗಳೇ, ಈ ಕ್ಷೇತ್ರದ ಹಿನ್ನೆಲೆ ಏನು, ವಿಶೇಷತೆಗಳೇನು, ಯಾಕಾಗಿ ಜನ ಇಷ್ಟು ಇಲ್ಲಿ ಬರ್ತಾರೆ ಅನ್ನೋದನ್ನ ತಿಳಿಸ್ಕೊಡಕ್ಕಾಗತ್ತಾ?
ಈ ಒಂದು ಕ್ಷೇತ್ರ ಸುಮಾರು ಮುನ್ನೂರೈವತ್ತು ವರ್ಷದ ಇತಿಹಾಸವುಳ್ಳಂತ ಒಂದು ಪುಣ್ಯಕ್ಷೇತ್ರ ತಾಯಿ ಇದು.
ಹ್ಮ್. ಹ್ಮ್.
ಇದು ಜೋಡಿ ಹಾಲ್ದ ಮರವೆಂದೇ ಪ್ರಸಿದ್ಧಿ ಆಗುತ್ತಿರುವಂತ ಒಂದು ಪುಣ್ಯಕ್ಷೇತ್ರ. ಏನಪ್ಪ ಜೋಡಿ ಹಾಲ್ದ ಮರ, ಏನ ಹಾಲ್ದ ಮರಕ್ಕೆ ಕಾಯಿ ಕಟ್ತಾರಂತ ಏನದು ವಿಶೇಷ ಅಂದ್ರೆ,
ಹ್ಮ್.
ಇಲ್ಲಿ ಮಾನವ ಜನ್ಮದ ಈ ಮಾನವ ಜನ್ಮದಲ್ಲಿ ಏನೇ ಒಂದು ಸಮಸ್ಯೆ, ಅದು ಎಂಥದೇ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆ, ಯಾವುದೇ ಒಂದು ಕಷ್ಟಕರವಾದಂಥ ಸಮಸ್ಯೆ ಇರ್ಬೋದು, ಇಲ್ಲಿ ಬಂದು ಅವರವರ ಸಮಸ್ಯೆಗೆ
ಹ್ಮ್
ಆ ಸಮಸ್ಯೆಗೆ ತಕ್ಕಟ್ಟಾದಂಥ ಮಂತ್ರ, ಮಂತ್ರಕ್ಕೆ ತಕ್ಕಟ್ಟಾದಂಥ ಒಂದು ಪ್ರದಕ್ಷಿಣೆ ಇರ್ತದೆ ಇಲ್ಲಿ. ಅದನ್ನ ದೇವಾಲಯದಲ್ಲಿ ಕೊಡಂಥ ಒಂದು ಪೂರ್ಣ ಫಲವನ್ನು, ಅಂದರೆ ಹರಕೆಕಾಯಿಯನ್ನು ತಗೊಂಡು
ಹ್ಮ್
ಈ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ನಾವು ಕೊಡಂಥ ಮಂತ್ರ ಹೇಳ್ಕೊಂಡು ಆ ಒಂದು ಇಷ್ಟು ಪ್ರದಕ್ಷಿಣೆ ಆ ಪ್ರದಕ್ಷಿಣೆ ಮಾಡಿ ಆ ಒಂದು ಪೂರ್ಣ ಫಲನ ತಾಯಿಗೆ ಯಾರು ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು, ಅದು ಎಂಥದೇ ಇಷ್ಟಾರ್ಥ ಎಂಥದೇ ಸಮ ಇದಾಗಿರ್ಬೋದು, ಅವರವರ ಇಷ್ಟಾರ್ಥಗಳು ನೆರವೇರುತ್ತೆ.
ಹ್ಮ್ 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 ಹ್ಮ್
ಅದು ನಾವೇಳಂತ ಮಾತಂತ ಮಾತಲ್ಲ. ಈ ಒಂದು ಕ್ಷೇತ್ರಕ್ಕೆ ಹರಿದು ಬರೋ ಹರಿದು ಬರುತ್ತಿರುವಂಥ ಒಂದು ಜನಸಾಗರ ಭಕ್ತಾದಿಗಳ ಬಾಯಿಂದ ನೀವು ಕೇಳ್ಬೋದು.
ಹ್ಮ್
ಇಲ್ಲಿ ಯಾವುದೇ ರೀತಿ ಬೂಟಾಟಿಕೆ, ಈ ಮೈ ಮೇಲೆ ಬರುವಂಥದ್ದು ಇದು ಈ ಥರದ್ದು ಯಾವುದೂ ಇಲ್ಲ ಇಲ್ಲಿ.
ಹೌದು ಹೌದು. ಹ್ಮ್
ತಾಯಿನ ನೀವು ಎಷ್ಟು ನಂಬುತ್ತೀರೋ ನಿಮಗೆ ಅಷ್ಟು ಬೇಗ ರಿಸಲ್ಟ್.
ಹ್ಮ್ ಹೌದು.
ಈ ಒಂದು ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ,
ಹ್ಮ್ ಹ್ಮ್
ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ,
ಹ್ಮ್
ಕಂಬಳಿಪುರ ಮತ್ತು ಕೆಂಪಾಪುರ ಎಂದು ಈ ಒಂದು ಚಿಕ್ಕ ಪುಟ್ಟ ಗ್ರಾಮಗಳಿವು, ಜೋಡಿ ಗ್ರಾಮ.
ಹ್ಮ್
ಈ ಒಂದು ಜೋಡಿ ಗ್ರಾಮದಲ್ಲಿ ತಾಯಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಕಲಿಯುಗದ ಅಧಿದೇವತೆ ಮಹಾಪ್ರ ಕಾಟೇರಮ್ಮ ದೇವಿ ಈ ಕ್ಷೇತ್ರದಲ್ಲಿ ನೆಲೆ ನೆಲೆಯೂರಳೆ. ಕೆಲವರು ಕಾಟೇರಮ್ಮ ದೇವಿ ಅಂದ್ರೆ ಭಯ ಪಡ್ತಾರೆ, ಆ ತಾಯಿಗೆ ಪೂಜೆ ಮಾಡೋದಕ್ಕೆ ಜನ ಭಯ ಪಡ್ತಾರೆ. ಅಂತ ಒಂದು ಭಯಂಕರವಾದಂಥ ಒಂದು ತಾಯಿಯವಳು. ಅವಳನ್ನು ನಂಬಿದ್ರೆ ಲಕ್ಷ್ಮಿ, ಲಕ್ಷ್ಮೀ ರೂಪದಲ್ಲಿ ತಾಯಿನ ಆರಾಧನೆ ಮಾಡಿದ್ರೆ ನಾವು ತಾಯಿ ನಮಗೆ ಲಕ್ಷ್ಮೀ ರೂಪದಲ್ಲೇ ತಾಯಿ ಹೊರ ಕೊಡ್ತಾಳೆ. ಅಂತ ಒಂದು ಶಕ್ತಿಯುಳ್ಳಂಥ ಒಂದು ಶಕ್ತಿ ದೇವತೆ ಅವಳು. ಆ ತಾಯಿನ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಯಾರು ಆ ತಾಯಿಯ ಒಂದು ಆರಾಧನೆ ಮಾಡ್ತಾರೋ ಅವರವರ ಇಷ್ಟಾರ್ಥಗಳು ನೆರವೇರುತ್ತೆ. ಈ ಒಂದು ಕ್ಷೇತ್ರ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಇಲ್ಲಿ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಪ್ರತ್ಯಂಗಿರಿ ಯಾಗ, ಏನು ಫಲ ಸಿಗುತ್ತೆ ನಮಗೆ ಯಾಗದಲ್ಲಿ, ಅದರಿಂದ ಏನು ನಮಗೆ ಅನುಕೂಲ ಆಗುತ್ತಂದ್ರೆ, ಆ ಒಂದು ಪ್ರತ್ಯಂಗಿರಿ ಯಾಗದಲ್ಲಿ ನರದೃಷ್ಟಿ, ಮಾಟಾಮಂತ್ರ, ಶತ್ರುಬಾಧೆ, ಹಿತಶತ್ರುಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವ್ಯವಹಾರ ಅಭಿವೃದ್ಧಿ, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮನುಷ್ಯನ ಜನ್ಮದ ಎಲ್ಲ ಥರದ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಅಂಥ ಒಂದು ಶಕ್ತಿ ಶಕ್ತಿಯುಳ್ಳಂಥ ಒಂದು ಮಹಾಯಾಗ ಅದು.
ಆ, ಹಾಗೆ ಗುರುಗಳೇ, ಇಲ್ಲಿ ಬರುವಂತಹ ಭಕ್ತಾದಿಗಳು ಆ, ಕಾಯಿಯನ್ನ ಕಟ್ಟೋದ್ರಲ್ಲಿ ಮಾಡುವಂತಹ ತಪ್ಪುಗಳ ಏನು ಅಂತ ತಿಳಿಸ್ಕೊಡ್ತೀರಾ? ಬಹಳಷ್ಟು ಜನ ನಾನು ಇಲ್ಲಿ ನೋಡಿದೆ, ಒಂದೊಂದು ಬೇರಿಗೆ ಆ, ಸುತ್ತು ಆ ತರ ಎಲ್ಲ ಹಾಕ್ತಿದ್ದಾರೆ. ಸೊ ನಿಮ್ಮಿಂದ ಒಂದು ಸಂದೇಶ ಸಿಗ್ಲಿ ಭಕ್ತಾದಿಗಳಿಗೆ ಅಂತ.
ನಾವು ಜನಕ್ಕೆ ಎಷ್ಟು ಮಾಡಿದ್ರು ಅದು ಕಮ್ಮಿನೇ.
ಹ್ಮ್.
ಅವ್ರಿಗೆ ಎಷ್ಟು ಈಸಿ ಆದ್ರೆ ಬೇಕಾದ್ರೆ ಫೋನಲ್ಲೇ ದುಡ್ಡು ಹಾಕ್ಬಿಡ್ತೀನಿ, ನಮ್ಮ ಪರವಾಗಿ ನೀವು ಕಾಯಿ ಕಟ್ಟು ಅಂತಾರೆ. ಅಂತಂತ ವಿಜ್ಞಾನಿಗಳವ್ರು ಇಲ್ಲಿ. ನಮ್ಮ ಜನ ಅಷ್ಟು ಬೇಜವಾಬ್ದಾರಿ, ಲೇಜಿ. ನಾನು ಎಷ್ಟೋ ವಿಡಿಯೋಗಳಲ್ಲಿ ಸಹಿತ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ, ಒಂದು ಬೇರೆ ಪ್ರದಕ್ಷಿಣೆ ಮಾಡಿದ್ರೆ ಫಲ ಸಿಗಲ್ಲ ಅಂತ ಕೇಳಲ್ಲ ಜನ.
ಹ್ಮ್. ಹೌದು ಹೌದು.
ಕೇಳಂತ ಮನ ಮನಸ್ತತ್ವ ಇಲ್ಲ ಅವ್ರಿಗೆ. ಅವ್ರ ರೂಟಲ್ಲೇ ಹೋಗ್ಬೇಕು ನಾವು.
ತಾಳ್ಮೆನೂ ಇಲ್ಲ. ಹೌದು.
ಅವ್ರು ಏನು ಮಾಡಿದ್ರೆ ಅದು ನೀವು ಅದೇ ರೈಟ್ ಹಂಗೆ ಹೇಳ್ಬಿಟ್ರೆ ನಮ್ಮಂತ ಒಳ್ಳೆಯವ್ರು ಯಾರು ಇರಲ್ಲ, ನಮ್ಮಂತ ಗುರುಗಳು ಸಹಿತ ಅವ್ರು ಯಾರು ಸಿಗಲ್ಲ ಅಂತ ಹಂಗಿರ್ತದೆ.
ಹ್ಮ್.
ಯಾವುದೇ ಕಾರಣಕ್ಕೂ ನೀವು ಏನು ಮಾಡೋದು ನಿಮ್ ಫಲ ಸಿಗೋದಕ್ಕೆ ಬರೋದು, ಕಷ್ಟ ಪರಿಹಾರ ಮಾಡ್ಕೊಳೋದು ನೀವು ಬರೋದು.
ಅಷ್ಟು ದೂರದಿಂದ ಬರ್ತಾರೆ.
ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಮಾಡಿದಾಗ ನಿಮ್ಮ ಆರೋಗ್ಯಕ್ಕೂ ಒಳ್ಳೇದೇ, ನಿಮ್ಮ ಸಮಸ್ಯೆಗೂ ಪರಿಹಾರ ಆದಷ್ಟು ಬೇಗ ಸಿಗುತ್ತೆ. ದಯವಿಟ್ಟು ನಿಮ್ಗೆ ಹೇಳೋದು ಸ್ವಲ್ಪ ತಲೆಗೆ ಹಾಕೊಬೇಕು ನೀವು. ಯಾವುದೇ ಕಾರಣಕ್ಕೂ ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕು, ಬೇರೆ ಪ್ರದಕ್ಷಿಣೆ ಮಾಡಬೇಕು. ಏನಕ್ಕೆ ಜೋಡಿ ಹಾಲದ ಮರಕ್ಕೆ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕಂದ್ರೆ, ಎರಡು ಹಾಲದ ಮರದ ಮರದ ಮಧ್ಯದಲ್ಲಿ ನವದುರ್ಗೆಯರ ಪ್ರತಿಷ್ಠಾಪನೆ ಐತೆ. ಆ ನವದೇವತೆಯರ ಹಾಗೂ ಮುನೀಶ್ವರ ಕಾಟೇರಮ್ಮ ದೇವಿಯ ಅನುಗ್ರಹ ನಿಮ್ಗೆ ಸಿಗುತ್ತೆ. ನಿಮ್ಮ ಕರ್ಮ ಫಲ ಅಲ್ಲಿ ಪರಿಹಾರ ಸಿಗುತ್ತೆ, ಕರ್ಮ ಕರ್ಮಕ್ಕೆ ಫಲ ಸಿಗುತ್ತೆ. ಮಾಡಿ.
ಇಲ್ಲಿ ಬಂದಂತಹ ಭಕ್ತಾದಿಗಳು ತಮ್ಮ ಸ್ವಂತ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಬನ್ನಿ ಕೇಳೋಣ.
ನಮಸ್ತೆ ಮೇಡಮ್.
ಆ, ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ನಾನು ಅನಿಲ್ ಕುಮಾರ್ ಅಂತ, ರಾಜಾಜಿನಗರದಿಂದ ಬಂದೆ.
ಹಾ, ಹೌದಾ?
ನಾನು ಆಲ್ರೆಡಿ ನೈನ್ ವೀಕ್ಸ್ ಆಯಿತು ಕಟ್ಟಿದ್ದು ಆಯಿತು ಆಗಿದೆ.
ಒಂಬತ್ತು ವಾರ ಆಗಿದೆ. ಹಾ
ಯಾರೋ ಕಾಸು ಕೊಡಬೇಕಾಯಿತು, ಅವರೇ ವಾಪಸ್ಸು ನಾಲ್ಕನೇ ವಾರ ಬಂದು ಚೆಕ್ ಕೊಟ್ಬಿಟ್ಟೆ ಹೋದರು.
ಹಾ ಹಾ ಹೌದಾ? ಅಂದ್ರೆ ನೀವು ಅನ್ಕೊಂಡಿದ್ದು ಈಡೇರಿದೆ.
ಹೌದು ಮೇಡಮ್, ಅದು ನಾಲ್ಕನೇ ವಾರ ಐದನೇ ವಾರ ಮೇಡಮ್. ಎಲ್ಲರೂ ದೇವ್ರು ನಂಬಲ್ಲ, ಅದು ನಂಬಲ್ಲ ಅಂತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಏನೋ ಟಿ ವಿಲಿ ನೋಡ್ಬಿಡ್ತೀವಿ, ಇದು ನೋಡ್ಬಿಡ್ತೀವಿ, ಆಗಲ್ಲ ಪಾಗಲ್ಲ ಅಂತ.
ಹಾ ಹಾ
ಅದೆಲ್ಲ ಸುಳ್ಳು. ಒಂದ್ಸತಿ ಬಂದು ಇಲ್ಲಿ ಹೋದ್ರೇನೆ ಗೊತ್ತಾಗೋದು.
ಹೌದೌದೌದು.
ಏನೋ ಯಾರೋ ಹೇಳ್ತಾರೆ ಅಂತ ಕೇಳಕ್ಕಾಗಲ್ಲ.
ಹ್ಮ್
ಒಂದ್ಸತಿ ಬಂದು ನಾವು ಮಾಡಿದ್ರೆ ತಾನೇ ಮೇಡಮ್ ಅಲ್ಲಿ ಗೊತ್ತಾಗೋದು.
ಹೌದೌದು, ನಿಜ, ಸತ್ಯ.
ಏನೋ ನಾವೇನ್ ಸುಮ್ಮನೆ ಬೇಕು ಬೇಕು ಅಂತ ಹೇಳಿ ಬಂದು ಇದು ಮಾಡಲ್ವಲ್ಲ.
ಹೌದೌದು ಹೌದು ಹೌದು.
ಅಷ್ಟು ದೂರದಿಂದ ಏನಕ್ಕೆ ಬರ್ತೀವಿ? ಒಳ್ಳೇದಾಯ್ತು ಅನ್ನೋದಕ್ಕೋಸ್ಕರ ಬರ್ತೀವಿ.
ಇಷ್ಟು ಜನ ಬಂದಿದ್ದಾರೆ, ಜಾತ್ರೆ ತರ ಇದಾರೆ ಜನ.
ಹ್ಮ್ ಅದಕ್ಕೆ ಎಲ್ಲ ಒಂದ್ಸತಿ ನಂಬ್ಕೊಂಡು ಬಂದು ಹೋದ್ರೇನೆ ಗೊತ್ತಾಗೋದು ಮೇಡಮ್.
ಹೌದು
ಇಲ್ಲ ಸುಮ್ ಸುಮ್ಮನೆ ಬಂದು ನಾನು ಅಲ್ಲೇ ಇದು ಒಂಬತ್ತು ವಾರ ಆಗಿ ಹತ್ತನೇ ಒಂದು ಕಾಯಿ ಆಲ್ರೆಡಿ ಕಟ್ಟಾಯ್ತು.
ಹೌದೌದು. ಹಾ ಹಾ
ಇನ್ನೊಂದು ಸಮಸ್ಯೆಗೋಸ್ಕರ ಇನ್ನೊಂದ್ಸತಿ ಬಂದು ಈಡೇರಿದೆ, ಮತ್ತೆ ಇನ್ನೊಂದ್ಸತಿ ಬರಬೇಕು ಅಂತ ಬಂದಿದ್ದೀನಿ ಮೇಡಮ್ ಅಷ್ಟೇ.
ಮತ್ತೆ ಒಂದು ಕೋರಿಕೆ ಈಡೇರಿದೆ, ಮತ್ತೊಂದು ಕೋರಿಕೆಗೆ ಮತ್ತೆ ಬರ್ತಾ ಇದ್ದೀರಾ. ಹಾ, ಸಂತೋಷ. ನಿಮ್ಗೆ ಹೇಗ್ ಗೊತ್ತಾಯ್ತು ಇಲ್ಲಿ ಶಕ್ತಿಪೀಠ?
ಅದೇ madam, YouTube, T V channel ಅವರೆಲ್ಲ ನೋಡಿ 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 ಗೊತ್ತಾಯ್ತು.
ಹಾ, ಸೋಷಿಯಲ್ ಮೀಡಿಯಾಯಿಂದ ನಿಮ್ಗೆ ಗೊತ್ತಾಗಿದೆ. ಹಾ ಹಾ ಹಾ
ನಾನು ಯಾವತ್ತೂ ನಂಬಲ್ಲ ಈ ಇವ್ರದ್ದೆಲ್ಲ ಬರೀ ಸುಳ್ಳು, ಯೂಟ್ಯೂಬ್ ಅವರೆಲ್ಲ ಹಾಕೋದೆಲ್ಲ ಬರೀ ಅವ್ರಿಗೆ ಟಿ ಆರ್ ಪಿಗೆ ಅದಕ್ಕೆ ಇದಕ್ಕೆ ಅನ್ಕೊಂಡು ನಾವು ಸುಮ್ಮನೆ ಇದಾದ್ವಿ.
ಹಾ ಹ್ಮ್ ಹಾ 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 ಹಾ
ಆಮೇಲೆ ನಾವೇನ್ ಮಾಡಿದ್ವಿ, ಒಂದ್ಸತಿ ನೋಡೋಣ ಏನಿದೆ ಅದ್ರಲ್ಲಿ, ಏನು ಎತ್ತ ಅನ್ನೋದು ಬೇಕಲ್ಲ.
ಹಾ ಹಾ
ಅವಾಗ ನಂಬಿಟ್ಟು ಒಂದ್ಸತಿ ಬಂದ್ಮೇಲೆ ನಮ್ಗೆ ಇದು ಗೊತ್ತಾಗಿದ್ದು.
ಅನ್ಸಿದೆ, ಖುಷಿ ಆಗ್ತಾ ಇದೆ.
ನೀವ್ ಹೇಳಿದ್ಕೆ ಏನಕ್ಕೆ ಮಾತಾಡ್ತಿರೋದು ಅಂದ್ರೆ, ಒಂದ್ಸತಿ ಇವಾಗ ನಾವು ಇವಾಗ ಏನೇ ಒಂದ್ ಮಾಡಿದ್ರು
ಹಾ ಹಾ ಹೌದು.
ನಿಜ.
ನಾವು ನಂಬಲ್ಲ.
ಹೌದು
ಯಾರೇ ಅಂತ ಕೇಳಿದ್ರೆ ಏನೋ ಕರೆದು ಮಾತಾಡ್ಸ್ಬಿಡ್ತಾರೆ ಅನ್ಕೊಂಡ್ಬಿಡ್ತಾರಲ್ವಾ.
ಹೌದೌದೌದು,
ನಾವು ನಂಬಿಟ್ಟೆ ಅದಕ್ಕೋಸ್ಕರನೇ ನನ್ನಿಂದ ಒಂದ್ ಹತ್ತು ಇಪ್ಪತ್ತು ಜನ ಗೊತ್ತಾದ್ರೆ ಒಂದ್ ಐವತ್ತರಿಂದ ನೂರು ಜನ ಅವರು ತಿಳ್ಕೊಂಡು ಎಲ್ಲ ಮಾಡಿದ್ರೇನೆ ಗೊತ್ತಾಗೋದು.
ಒಳ್ಳೇದಾಗ್ಬೇಕು. ಹೌದು, ಸತ್ಯ. ಹೌದು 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 ಹೌದು. ಸೊ ನಿಮ್ಗೆ ಖುಷಿ ಆಗ್ತಾ ಇದೆ.
ಕರೆಕ್ಟಾ? ಓ ಮೇಡಮ್, ಖುಷಿ ಆಗ್ತಿದೆ, ಅದಕ್ಕೆ ನಾನೇ ಮಾತಾಡ್ತಾ ಇದ್ದೀನಿ.
ಓಕೆ, thank you ನಮ್ಮ ಚಾನಲ್ ಜೊತೆ ಮಾತಾಡಿ.
Thanks madam.
ಅಮ್ಮ ನಮಸ್ತೆ, ನೀವು ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ತೆ, ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಛಾಯಾ ಅಂತ.
ಹಾ ಹೇಳಿಮ್ಮ.
ನಾವು ಸುಂಕದಕಟ್ಟೆ ಬ್ಯಾ ಇದು ಬ್ಯಾಡ್ರಳ್ಳಿಯಿಂದ ಬರ್ತಾ ಇದ್ದೀವಿ, ಮಾಗಡಿ ರೋಡಿಂದ.
ಹಾ ಹಾ ಹಾ
ಆ, ನಮ್ಮ ಅನ್ಕೊಂಡಿದ್ದು ಕೆಲಸ ಆಗಿದೆ.
ಹಾ
ನಾವು ಬಂದು ಆಗ್ಲೇ ಎಂಟು ವಾರ ಆಯ್ತು ಬಂದು ಬರಕ್ ಶುರು ಮಾಡಿ.
ಹ್ಮ್
ನಮ್ ಕೆಲಸ ನೂರಕ್ ನೂರ್ ಪರ್ಸೆಂಟ್ ಆಗಿದೆ ಆಗಿದೆ.
ಹಾಗಿದ್ಯಾ? ಏನ್ ಅನ್ಕೊಂಡಿದ್ರಿ?
ನಾವು ಜಮೀನ್ ಬಗ್ಗೆ ಅನ್ಕೊಂಡಿದ್ವಿ, ಇಲ್ಲ ಮನೆದು ಸ್ವಲ್ಪ ಲೋನ್ ತಗೊಂಡಿದ್ವಿ ಮನೆ ಮೇಲೆ.
ಹ್ಮ್ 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 ಹಾ ಹಾ ಹ್ಮ್
ಅದು ಲೋನ್ ತಗೊಂಡಿದ್ದು ನಮ್ದು ಸಕ್ಸಸ್ ಆಗಿರ್ಲಿಲ್ಲ, ಬಹಳ ಹಿಂಸೆಯಿಂದ ಪಡ್ತಾ ಇದ್ವಿ.
ಹಾ ಹಾ ಹಾ
ಅದು ಇವಾಗ ಇಲ್ಲಿ ಬಂದ್ಮೇಲೆ ನಮ್ಗೆ ಸಕ್ಸಸ್ ಆಯ್ತು.
ಆಗಿದೆ.
ಹ್ಮ್, ಆಗಿದೆ.
ಹಾ ಹಾ
ಊರಿನ ಜಮೀನ್ ಸೇಲ್ ಮಾಡಿದ್ವಿ, ಆಗ್ಲೇಬೇಕು ಅನ್ಕೊಂಡ್ವಿ, ಆಯ್ತು.
ಹಾ ಹಾ ಹಾ
ಮನೆ ಮಾರಾಟಕ್ಕೆ ಇಟ್ಟಿದ್ವಿ, ಮನೆ ಮಾರಾಟ ಆಗ್ಲಿಲ್ಲ.
ಹಾ
ಮನೆ ನಾನ್ ನಿಂಗ್ ನೆಲೆಯಾಗಿ ಇಳಿದು ಉಳಿಸ್ಕೊಟ್ಟಿದೀನಿ, ನನ್ ಇದಕ್ ಬನ್ನಿ ಅಂತ ನನಗ್ ಕನ್ಸಲ್ ಅಂದಂಗಾಯ್ತು.
ಹಾ ಹಾ ಓಹೋ.
ಅದೇ ರೀತಿ ನಾನ್ ಬರ್ತಾ ಇದೀನಿ.
ಹಾ
ನನಗಂತೂ ಒಳ್ಳೇದಾಗಿದೆ ಅಮ್ಮ.
ಹಾ ಹಾ ಹಾ
ಇನ್ನು ಜನ ಜಾಸ್ತಿ ಜಾಸ್ತಿ ಬರ್ತಾ ಇದ್ದಂಗೆ ಅಮ್ಮನ ಹತ್ರ ಒಳ್ಳೇದಾಗ್ಲಿ ಅಂತ ನಾನ್ ಕೇಳ್ಕೊಂತ ಇದ್ದೀನಿ.
ಹೌದೌದು, ತುಂಬಾ ಸಂತೋಷ. ಜ ಒಳ್ಳೇದಾಗ್ಬೇಕು ನಮ್ಮ ಇವ್ರಿಗೆ.
ಹೌದಪ್ಪ, ಹೌದು.
ಆಮೇಲೆ ನೀವು
ಈಗ ಬೇರೆ ಹೆಸರಿಗೆ ಈಸಿ ಹೋಗ್ತಾ ಇದೆ, ಅವರು ನಮಗೆ ತುಂಬಾ ಮೋಸ ಮಾಡಿದ್ದಾರೆ.
ಹಾ ಹಾ
ಆ ಮೋಸದಿಂದ ನಮಗೆ ಆ ಈಸಿ ಅನ್ನೋಂಥದ್ದು ನಮ್ಮ ಹೆಸರು ಬರ್ಬೇಕು.
ಹಾ
ಆ ಯಪ್ಪ ನಮಗೆ ಫ್ರಾಡ್ ಮಾಡಿದಾನೆ. ಆ ಫ್ರಾಡ್ ಇದ್ರಿಂದ ಅವನು ನಮ್ಗೆ ಮುಕ್ತಿ ಕೊಡ್ಬೇಕು ಅಮ್ಮ.
ಹಾ ಹ್ಮ್ ಹ್ಮ್ ಹ್ಮ್
ಆ ಈಸಿ ಅಂತಕ್ಕಂಥದ್ದು ಮನೆ ಮೇಲೆ ಈಸಿ ಇತ್ತಲ್ಲ, ಆ ಈಸಿ ನಮ್ಮ ಹೆಸ್ರಿಗೆ ಹಾಕ್ಬೇಕು.
ಹಾ ಹ್ಮ್ ಹಾ ಹಾ ಹಾ
ಆಮೇಲೆ ಬಂದು ನಾನು ಆ ಅಮ್ಮಂಗೆ ಮಡ್ಲಕ್ಕಿ ತುಂಬಿ ಹರಕೆ ಹೊತ್ತಿದ್ದೀನಿ.
ಹರಕೆ ಈಗ ಹರಕೆ ಹೊತ್ತಿದ್ದೀರಾ ಅದನ್ನ? ಹಾ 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 ಹಾ
ಆಯ್ತು, ಎಂಟು ವಾರ ಆಯ್ತು, ಈಗ ಒಂಬತ್ತನೇ ವಾರ ಲಾಸ್ಟ್ ವಾರ. ಆದ್ರೂ ಎರಡು ಒಂದ್ ಅಮಾವಾಸ್ಯೆ ಒಂದ್ ಹುಣ್ಣಿಮೆಗೆ ಬಂದಿದ್ದೀನಿ.
ಹಾ
ಇನ್ನ ಎರಡು ಅಮಾವಾಸ್ಯೆ ಒಂದ್ ಎರಡು ಹುಣ್ಣಿಮೆಗೆ ಬಂದ್ಬಿಟ್ಟು ಅಮ್ಮಂದು ಪ್ರತಿ ಇನ್ನ ಅಮಾವಾಸ್ಯೆಗೆ ಒಂದ್ಸಲ ಬಂದು ಹೋಗ್ತೀನಿ.
ಹ್ಮ್
ನನ್ನ ಜೀವ ಇರೋರ್ಗು ಅಮಾವಾಸ್ಯೆಲಿ ಬಂದು ಹೋಗ್ತೀನಿ.
ಹಾ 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 ಹೌದಾ?
ಹೌದಮ್ಮ, ಇಷ್ಟೇ ಅಮ್ಮ. ಜನ ಇನ್ನು ಜಾಸ್ತಿ ಹೆಚ್ಚೆಚ್ಚಾಗಿ ಬರ್ಬೇಕು ಅನ್ನೋದು ನನ್ನಲ್ಲಿ ಕೋರಿಕೆ ಇದೆ ಅಮ್ಮ.
ಹೌದು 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 ಹೌದು. ಜನಗಳ ಸಮಸ್ಯೆ ಆ ಇರೋರು ಬಂದು ಇಲ್ಲಿ ಹರಕೆನ ಕಟ್ಕೊಂಡ್ರೆ ಖಂಡಿತ ಈಡೇರುತ್ತೆ ಅನ್ನೋದು ನಿಮ್ಮ ಭಾವನೆ ಅಲ್ವಾ?
ಬರ್ಲಿ ಅಮ್ಮ ಎಲ್ಲ. ಹೌದೌದು ಹೌದು, ತುಂಬಾ ಈಡೇರಿದೆ.
ಹ್ಮ್ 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 ಹಾ
ನನಗೆ ಈಡೇ ನನಗ್ ಒಳ್ಳೇದಾಗಿದೆ, ಹಾಗೆ ಜನಕ್ಕೂ ಒಳ್ಳೇದಾಗ್ಬೇಕು ಅಂತ ನನ್ ಭಾವನೆ ಇದೆ.
ಹಾ ಹೌದು ಹೌದು ಹೌದು.
ಅದೇ ರೀತಿ ಆಗ್ಲಿ ಅಮ್ಮ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ನಾವು ಮಂಜುಳಾ ಅಂತ ಚಿಕ್ಕಬೇಗೂರಿಂದ ಬಂದಿದ್ದೀರಿ, ಬೊಮ್ಮನಹಳ್ಳಿ.
ಹಾ ಹಾ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಒಂಬತ್ತು ವಾರ ಬಂದಿದ್ದೀರಿ ಮೇಡಮ್.
ಹಾ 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 ಹಾ
ಒಂಬತ್ತು ವಾರ ಬಂದು ನಾವು ಒಂಬತ್ತು ವಾರ ಕಾಯಿ ಕಟ್ಟಿದ್ದೀರಿ. ಮ
ಓ, ನೀವು ಒಂಬತ್ತು ವಾರದಲ್ಲಿ ನಿಮ್ಮ ಹರಕೆ ಈಡೇರಿದ್ಯಾ?
ಹಾಂ, ಈಡೇರಿದೆ ಮೇಡಮ್. ನಮಗೆ ನಮಗೆ ಅಮ್ಮನ ನಮಗೆ ದೇವ್ರ ಕಣ್ಣೆತ್ತು ನೋಡಿದ್ದಾಳೆ.
ಹಾ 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 ಹಾ
ಮಕ್ಳಿಗಾಗಿ ನಾವು ಬೇಡ್ಕೊಂಡ್ರೆ ಅಮ್ಮನ ಸಂತೋಷ ಆಗಿ ನಮ್ಗೆ ಬೇಡಿಕೆ ನೀರೈಸಿದ್ದಾಳೆ.
ಸಂತೋಷ. ಹಾ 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 ಹಾ
ನಮ್ಗೆ ಸಂತೋಷ ಆಯ್ತು. ಇನ್ನೂ ಬರಬೇಕು ನಮ್ಗೆ, ಇನ್ನೂ ನಮ್ಮ ಕಷ್ಟಗಳೆಲ್ಲ ಕೇಳ್ಕೊಬೇಕು, ಪರಿಹಾರ ಆಗಬೇಕು.
ಹಾ ಹಾ ಹಾ
ನಮ್ಗೆ ದೇವ್ರು ಒಳ್ಳೇದು ಮಾಡಿದ್ದಾಳೆ.
ಹ್ಮ್ ನಿಮ್ಗೆ ಹೇಗ್ ಗೊತ್ತಾಯ್ತು ಇಲ್ಲಿ ದೇವಸ್ಥಾನ?
ನಮಗೆ ಈ ಇದರಲ್ಲಿ ಮೊಬೈಲಲ್ಲೆಲ್ಲ ನೋಡಿ, ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಆಮೇಲೆ ನಾವು ಅಡ್ರೆಸ್ನ ಹುಡ್ಕೊಂಡು ಬಂದ್ರಿ ನಾವು.
ಹಾ, ಸೊ ಯೂಟ್ಯೂಬು ಸೋಷಿಯಲ್ ಮೀಡಿಯಾದಲ್ಲಿ. ಹಾ, ಹೌದಾ?
ಹೌದು ಮೇಡಮ್.
ನೀವು ನಿಮ್ಮ ನೀವು ಸ್ನೇಹಿತರು ನೀವೆಲ್ಲ ಬಂದಿದ್ದೀರಾ?
ಹಾಂ, ನಾವೆಲ್ಲ ನಮ್ಮ ಫುಲ್ ನಮ್ಮ ಫ್ಯಾಮಿಲಿನೇ ಬರ್ತೀರಿ ಮೇಡಮ್. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬರ್ತೀರಿ, ಮನೆ ಹತ್ರ ಇರೋರೆಲ್ಲ ಬರ್ತೀರಿ.
ಹಾ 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 ಹಾ
ಒಳ್ಳೇದಾಗಿದೆ. ಐದು ಗಂಟೆ ರಾತ್ರಿಗೆ ಬರ್ತೀರಿ ನಾವು.
ಹೌದಾ?
ಹಾಂ, ಐದು ಗಂಟೆ ರಾತ್ರಿಗೆ ಬಂದು
ಐದು ಗಂಟೆ ಬೆಳಗ್ಗೆ ಐದು ಗಂಟೆಗೆ ಸಿಕ್ಕಾಪಟ್ಟೆ ರಶ್ ಇದೆ ಅಲ್ವಾ ಇಲ್ಲಿ?
ತುಂಬ ರಶ್ ಮೇಡಮ್.
ಹೌದೌದು, ಜಾತ್ರೆ ತರ ಇದೆ ಜನ.
ಹೌದು, ಬ ಜಾತ್ರೆ ಥರ ಇದೆ. ಆ ಅಮ್ಮ ಒಳ್ಳೇದು ಮಾಡಿರೋದಕ್ಕೆ ಅಷ್ಟು ಜನ ಬಂದು ಒಳ್ಳೇದಾಗೋದಕ್ಕೆ ಬರುತ್ತಾ ಇರೋದಲ್ಲ ಮೇಡಮ್.
ಹೌದು.
ನಮಗೆ ಮನೆಯಲ್ಲಿ ತಿನ್ನೋಕ್ಕೂ ಇದು ಪರಿಸ್ಥಿತಿ ಹಂಗಿತ್ತು.
ಹಾ ಹಾ
ಇಲ್ಲಿಗೆ ಬಂದಮೇಲೆ ನಮಗೊಂದು ಇದಾಯಿತು.
ಹೌದಾ? ಹಾ ಹಾ ಈಗ ಸ್ವಲ್ಪ ನೆಮ್ಮದಿಯಾಗಿದ್ದೀರಾ?
ಉಷಾ ವೆಂಕಿ ಕಂಪನಿಯಲ್ಲಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋರೆ, ಅದು ವಾಪಸ್ ಬರುತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ.
ದುಡ್ಡು ಬರ್ಬೇಕು.
ಯಾರು?
ಹನ್ನೆರಡು ಲಕ್ಷ ನಮ್ ತಮ್ಮ ಕೊಟ್ಟಿದ್ದೀನಿ, ದುಡ್ಡು ಬಂದಿಲ್ಲ ಸ್ವಾಮಿ, ಕೊಟ್ಟಿಲ್ಲ ಸ್ವಾಮಿ.
ನಿಮ್ ತಮ್ಮ ಕೊಟ್ಟಿಲ್ಲ? ನಿಮ್ ತಮ್ಮನ? ಏನ್ ಹೆಸರು?
ಹೌದು ಸ್ವಾಮಿ.
ನಿನ್ನ ಹೆಸರು?
ಚಂದ್ರರಾಮ್ ಕಲೈವಾಣಿ.
ಕಲೈವಾಣಿ. ತಮ್ಮನಿಗೆ ದುಡ್ಡು ಕೊಟ್ಟವ್ರೆ, ವಾಪಸ್ ಕೊಟ್ಟಿಲ್ಲ. ಕೊಡ್ತಾನ? ಬಲಕ್ ಕೊಡು, ಕೊಡಲ್ವಾ? ಎಡ್ಕೊಡು.
ಲಾವಣ್ಯ ಅಮರೀಶ್.
ಲಾವಣ್ಯ ಅಮರೇಶ್ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಫಲ ಕಲಕತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡ್ತಾಯಿ.
Please like, share, subscribe.